ಒಂದು ನಿಮಿಷ, ಒಂದು ನಿಮಿಷ.
ನಮಸ್ಕಾರ, ಇದು G B S sixty three update channel. Subscribe ಆಗಿ, ಚಂದಾದಾರರಾಗಿ. ತೆಲಗಿ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ತಳವಾರ್ ಉಮಾಕಾಂತ್, ಉಪಾಧ್ಯಕ್ಷರಾಗಿ ಶೆಟ್ರು ಕುಬೇರಪ್ಪ ಅವಿರೋಧವಾಗಿ ಆಯ್ಕೆ. ತಾಲೂಕಿನ ತೆಲಗಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ತಳವಾರ್ ಉಮಾಕಾಂತ್, ಉಪಾಧ್ಯಕ್ಷರಾಗಿ ಶೆಟ್ರು ಕುಬೇರಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ತಳವಾರ್ ಉಮಾಕಾಂತ್, ಉಪಾಧ್ಯಕ್ಷ ಸ್ಥಾನಕ್ಕೆ ಶೆಟ್ರು ಕುಬೇರಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತೆಂದು ಚುನಾವಣಾಧಿಕಾರಿ ಜಿ ಎಸ್ ಸುರೇಂದ್ರ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಶಾನುಭೋಗರ ಸದ್ಯೋಜಾತಪ್ಪ, ಬಾವಿಹಳ್ಳಿ ರೇವಣಸಿದ್ದಪ್ಪ, ಎ ಬಿ ತಿಪ್ಪೇಸ್ವಾಮಿ, ಕ್ಯಾರಕಟ್ಟೆ ಸದಾಶಿವಪ್ಪ, ಕೊಂಡಜ್ಜಿ ಹನುಮಂತಪ್ಪ, ಹಾವಳಿ ಹನುಮಂತಪ್ಪ, ಕೆ ಶೇಖರಪ್ಪ, ರಾಚಣ್ಣನವರ ನಾಗರಾಜಪ್ಪ, ಜಿ ಎಂ ಶಿವಮ್ಮ, ಈಡಿಗರ ಶಾರದಮ್ಮ, ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರವೀಣ್, ಮುಖಂಡರಾದ ಜಿ ನಾಗರಾಜ್, ತಾಲೂಕು ಕರವೇ ಅಧ್ಯಕ್ಷರು ಜಿ ಹಾಲಪ್ಪ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು K Yogesh, K Ganesh, G B T Mahesh, S B Prakash, T luck Lakkappa, S M Yuvarajaiah, ಸುತ್ತಮುತ್ತಲಿನ ಊರಿನ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ಪುರಂದರ್ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ಇದು ನಿಮ್ಮ G B H S sixty three update channel. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.
ಶ್ರೀ ತಳವಾರ್ ಉಮಾಕಾಂತ್ ತಂದೆ ಫಕೀರಪ್ಪ ಇವರು ಈ ಸಂಘದ ಆ, ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಘೋಷಣೆ ಮಾಡ್ತಾರೆ. ಶೆಟ್ರು ಕುಬೇರಪ್ಪ ತಂದೆ ಮಲ್ಲಿಕೇಶಪ್ಪ ಇವರು ಉಪಾಧ್ಯಕ್ಷ ಹುದ್ದೆಗೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಇವರಿಗೆ ಒಂದೇ ನಾಮಪತ್ರ ಬಂದಿರುವುದರಿಂದ ಮುಂದಿನ ಅವಧಿಗೆ ಉಪಾಧ್ಯಕ್ಷರಾಗಿ ಶೆಟ್ರು ಕುಬೇರಪ್ಪ ತಂದೆ ಮಲ್ಲಿಕೇಶಪ್ಪ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಘೋಷಣೆ ಮಾಡ್ತಾರೆ.
ಅಧ್ಯಕ್ಷ ಉಪಾಧ್ಯಕ್ಷ ಅವಿರೋಧ ಆಯ್ಕೆ ಆಗಿರೋದಕ್ಕೆ ಇತ್ತ ಎಲ್ಲ ಸಹಕಾರ ಸಂಘದ ಎಲ್ಲ ನಿರ್ದೇಶಕರುಗಳು ಹಾಗೂ ಈ ಎಲ್ಲ ಸ- ನನ್ನ ಸ್ನೇಹಿತರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಎಲ್ಲ ಒಮ್ಮತದಿಂದ ಇಬ್ಲ ರಾಷ್ಟ್ರದಾಗ ಎಲ್ಲರೂ ಸಹಕಾರ ಕೊಟ್ಟರು. ಅವರೆಲ್ಲರಿಗೆ ಶುಭ ಹಾರೈಸ್ತೇನೆ. ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಹನ್ನೆರಡು ಜನನು ನಮ್ಮ ಕುಟುಂಬದವ್ರು ಹೆಂಗ ಊರು ಇದು, ಊರ್ದಿದು ಸಹಕಾರ ಸಂಘ ಅಂದ್ರೆ ನಮ್ಮ ಕುಟುಂಬ ಅಂತಂದೇಳಿ ಹನ್ನೆರಡು ಜನನು ನಾವು ಒಗ್ಗಟ್ಟು ಒಗ್ಗು ಒಗ್ಗೂಡ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಅವ್ರಿಗೆಲ್ಲರಿಗೆ ಸಹಕಾರ ಕೊಡ್ರಿ, ಆ, ಮತ್ತು ರೈತರಿಗೆ ಸಹಕಾರ ಕೊಡ್ರಿ ಅಂತ ಹೇಳಿ ನನ್ನ ಎರಡು ಮಾತು.
ಆ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ತೆಲಗಿ. ಈ ಸಂಘದಲ್ಲಿ ಸತತವಾಗಿ ಈ ಸಂಘ ಆರಂಭದಿಂದಲೂ ಕೂಡ ಚುನಾವಣೆ ಇಲ್ಲದೆ ಎಲ್ಲರ ಒಗ್ಗಟ್ಟಿನಿಂದ ಅವಿರೋಧವಾಗಿ ನಿರ್ದೇಶಕರನ್ನು ಹನ್ನೆರಡು ಜನ ನಿರ್ದೇಶಕರನ್ನು ಆಯ್ಕೆ ಮಾಡಿರ್ತಾರೆ. ಇದು ಸಂಘದ ಅಭಿವೃದ್ಧಿಗೆ ಒಂದು ಮೊದಲ ಹೆಜ್ಜೆ. ಹಾಗೂ ಈಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಭಾಳ ಅತ್ಯುತ್ತಮವಾಗಿ ಹೊಂದಾಣಿಕೆಯಿಂದ ಆಯ್ಕೆ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಸಂಘದ ವ್ಯಾಪ್ತಿಯ ಎಲ್ಲ ಸಾಲಗಾರರಿಗೂ ಷೇರುದಾರರಿಗೂ ನಾನು ಶುಭಾಶಯಗಳನ್ನು ಕೋರ್ತೇನೆ. ಈ ಸಂಘ ಇದೇ ರೀತಿ ಉನ್ನತವಾಗಿ ಮುಂದುವರಿಲಿ ಅಂತಂದು ಶುಭ ಹಾರೈಸ್ತೀನಿ.
ನನ್ನ ಹೆಸರು ಶೆಟ್ಟರ್ ಶೆಟ್ಟರ್ ಕುಬೇರಪ್ಪ.
ನಮಸ್ಕಾರ. ತೆಲಗಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾನೆ. ಆ, ಇದು ಐದು ವರ್ಷದ ಚುನಾವಣಾ ಚುನಾವಣಾ ರಾಜಕಾರಣ ಇರೋದ್ರಿಂದ ಐದು ವರ್ಷದ ಚುನಾವಣೆ ನೆ- ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಹನ್ನೆರಡು ಜನ ಸ ನಿರ್ದೇಶಕರುಗಳಿಗೆ ಆ, ಕೃತಜ್ಞತೆ ಸಲ್ಲಿಸುತ್ತಾ, ಆಮ್ಯಾಗ ಎಲ್ಲ ಮತದಾರರಾಗಿರ್ತಕ್ಕಂಥ ತೆಲಗಿ ಗ್ರಾಮ, ಆ, ಯಡೇಳಿ ಗ್ರಾಮ, ಕಂಚಿಕೆರೆ ಗ್ರಾಮ, ದುಗ್ಗಾವತಿ, ಇಂಗ್ಳುಗೊಂದಿ, ಬಿಕ್ಕಿಕಟ್ಟಿ, ಇವೆಲ್ಲ ಅಳಿಗಂಚಿಕೇರಿ ಎಲ್ಲ ಗ್ರಾಮಸ್ಥರಿಗೂ ಆ, ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಆನಂತರ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ರೈತರಿಗೆ ಏನು ಅನುಕೂಲ ಆಗಬೇಕು, ಅದು ನಾನು ಪ್ರಾಮಾಣಿಕವಾಗಿ ಆ, ಮುಟ್ಸೋ ಪ್ರಯತ್ನ ಮಾಡ್ತೀನಿ. ಇಷ್ಟೇ.